ಅಂಗನವಾಡಿ ಕೇಂದ್ರದಲ್ಲಿ ಒಂದು ಆರೋಗ್ಯ ಅಂಗನವಾಡಿ ಕಟ್ಟಡದ ಒಂದು ಕಡೆ ಬಿರುಕು ಬಿಟ್ಟಿತ್ತು. ಅದು ಕೂಡ ಹೊಸ ಕಟ್ಟಡ, ಆದರೆ ಒಳಗಡೆ ಮಾತ್ರ ಹಳೆ ಕಟ್ಟಡ ಇತ್ತು, ಅದು ಬಿರುಕು ಬಿಟ್ಟಿತ್ತು. ಅಚಾನಕ್ಕಾಗಿ ಇವತ್ತು ಅಲ್ಲಿ ಗೋಡೆಗಳು ಬಿದ್ದಾಗ ಲಾಸ್ಯ, ನಿಖಿತಾ, ಜಾನ್ವಿ, ಪರಿಣಿತ 4 ಮಕ್ಕಳಿಗೆ, ಅದರಲ್ಲಿ ಎರಡು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಆ ಮಕ್ಕಳಿಗೆ ಇವತ್ತು ನಾವು ಚಿಕಿತ್ಸೆ ಕೊಡಿದ್ದೀವಿ. ಇನ್ನು ಇಬ್ಬರು ಮಕ್ಕಳಿಗೆ ತೊಡೆಯಲ್ಲಿ ಒಂದು ಸಣ್ಣದಾಗಿ ಏರ್ಪೇರ್ ಬರುವಂತ ವಿಚಾರ ಆಗಿದೆ. ತಕ್ಷಣ ಅಲ್ಲಿನ ಮುಖಂಡರಾಗಿರ್ತಕ್ಕಂಥ KUD ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿ ಅವರು ನನಗೂ ಮಾಹಿತಿ ಮುಟ್ಟಿಸಿ ಆ ಮಕ್ಕಳ ಸ್ವಂತ ವಾಹನದಲ್ಲಿ ಕರ್ಕೊಂಬಂದು ಇವತ್ತು ನಮ್ಮ ಸರ್ಕಾರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಇವತ್ತು ವೈದ್ಯಾಧಿಕಾರಿ ಇರ್ತಕ್ಕಂಥ ಭಾರತಿ ಅವರು, ನಮ್ಮ ತಜ್ಞ ವೈದ್ಯರಾಗಿರ್ತಕ್ಕಂಥ ಸುಧಾಕರ್ ಅವರು ತಕ್ಷಣವೇ ಅದಕ್ಕೆ ಸ್ಪಂದಿಸಿ ಇವತ್ತು ನಾವು ಎಕ್ಸ್ರೇ, ಸ್ಕ್ಯಾನಿಂಗ್ ಎಲ್ಲವನ್ನು ಕೂಡ ಮಾಡಿದ್ದೇವೆ. ಎಲ್ಲವನ್ನು ಮಾಡಿ ಇವತ್ತು ಆ ಮಕ್ಕಳು ಇವತ್ತು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವುದೇ ಪ್ರಾಣಾಪಾಯ ಇಲ್ಲ. ಏನು ಮಕ್ಕಳಿಗೆ ಇವತ್ತು ಅಂಗವೈಕಲ್ಯ ಇದು ಆ ಸಣ್ಣ ಗಾಯಗಳಾಗಿದೆ, ಆ ಗಾಯಗಳನ್ನ ನಮ್ಮ ಆಸ್ಪತ್ರೆಯಲ್ಲೇ ಇಟ್ಟು ನಾವು ಚಿಕಿತ್ಸೆ ಮಾಡಿ ಸಂಪೂರ್ಣವಾಗಿ ಗುಣಮುಖರಾಗುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ನಮ್ಮ CDPO Muniraj ಅವರು ಕೂಡ ಸೂಚನೆ ಕೊಟ್ಟಿದ್ದೇನೆ. ತಾಲೂಕಿನಲ್ಲಿ ಯಾವ ಯಾವ ಕಟ್ಟಡಗಳು ಬಿರುಕುಬಿಟ್ಟಿದೆ, ಶಿಥಿಲವಾಗಿದೆ ಅನ್ನೋ ಮಾಹಿತಿಯನ್ನು ಇವತ್ತು ಕೊಡಬೇಕು ಅಂತ ಹೇಳಿದ್ದೀನಿ. ಒಂದು ವೇಳೆ ಆ ಮಾಹಿತಿ ಕೊಟ್ಟರೆ ಆ ಕಟ್ಟಡಗಳನ್ನು ಕಟ್ಟಲಿಕ್ಕೆ ನಾನು ನನ್ನ KLED ಮತ್ತು ವಿಶೇಷ ಅನುದಾನದಲ್ಲಿ ಕಟ್ಟಲಿಕ್ಕೆ ತಯಾರಾಗಿದ್ದೇನೆ. ಆದರೆ ಮಾಹಿತಿ ನಮಗೆ ಬಂದಿಲ್ಲ. ಇವತ್ತು ನಾನು CDPO ಮಾಹಿತಿ ಒಂದು ಆದೇಶ ಕೊಟ್ಟಿದ್ದೇನೆ. ನೀವು ಎಲ್ಲ ಸೆಂಟರ್ಗಳು ವಿಸಿಟ್ ಮಾಡಿ ಯಾವ ಸೆಂಟ್ರಲ್ಲಿ ಸ್ವಲ್ಪ ರಿಪೇರಿ ಇದ್ರೂ ಕೂಡ ಅದನ್ನು ಗಮನ ತರಬೇಕು ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವತ್ತೇನು ಲೋಪದೋಷ ಆಗಿದೆ ಆ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಸಂಬಂಧ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದೆ ದುರದೃಷ್ಟವಶಾತ್ ಒಳ್ಳೆ ಮಕ್ಕಳಿಗೆ ಪ್ರಾಣಾಪಾಯ ಆಗಿಲ್ಲ. ನನಗೆ ಕೂಡ ಆ ಮಕ್ಕಳೊಳಗೆ ಬಹಳ ಆತಂಕ ಆಗಿತ್ತು, ಪ್ರಾಣಾಪಾಯ ಆಗಿಲ್ಲ. ಬಹುಶಃ ಇಂಥ ಘಟನೆಗಳು ಮುಂದೆ ನಡೆಯದಂತೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ನಾನು ಕೂಡ ಕಡ್ಡಾಯವಾಗಿ ಈ ಬಗ್ಗೆ ಪರಿಶೀಲನೆ.
ಸಾಕಾಗಿತ್ತು.
ಅಲ್ಲ,
ನೋಡ್ಕೊಂಡು ಏನಕ್ಕೆ ಒಳಗೆ ಹುಡುಗರು ಸೇರ್ಸ್ಕೊಂಡು
ಬಿದ್ದೈತಲ್ಲ.
ಹೌದಾ?
ಅಲ್ಲ, ಇಷ್ಟು ಮಾತ್ರ ಬಿದ್ದೈತ.
ಹೇಳಕ್ಕಾಗಲ್ಲ.
ಅಲ್ಲ, ಇಷ್ಟು ಬಿದ್ದು.
ಈ ಕಾಲ ನೋಡಿ, ಭೀಮ್ ಬಿಟ್ಟಿದೆ, ಭೀಮ್ ಬಿಟ್ಟಿದೆ. ಯಾವ ಕಡೆ ಕ್ರಾಕ್ ಆದ್ರೆ ಏನ್ ಮಾಡ್ತೀರಾ?
ಏಯ್
ಅಲ್ಲ,
వచ్చింది కాలిపోతే పడిపోతుంది రే.
ಮುಂಚೆ ಇಲ್ಲಿ ಬಿದ್ದದಲ್ಲ, ಅವಾಗೇ ನಿಲ್ಸ್ಬೇಕಾಗಿತ್ತಲ್ಲ.
ಇದೊಂದು ಅವಾಗ ಊಟ ಇದು ಹೋಗಿರೋದ್ರಾಗ ಮಾಡ್ಕೊಂಡಿದ್ದಾರೆ ನೆಕ್ಸ್ಟ್ ಮಾತ್ರ ಈಡೇರಿಸಿಲ್ಲ.
ಹಾ. ಇದೆಲ್ಲ.
ಇದು ಪೊಸಿಷನ್ ಇದು ಈ ಹುಡುಕ.